ಹಲೋ, ಹಾಯ್, ನಮಸ್ತೆ ಫ್ರೆಂಡ್ಸ್. ನನ್ನ ಎಲ್ಲ ಓದುಗರಿಗೂ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನವ್ರಿಗೂ ಹೇಳೋದೇನಂತಂದರೆ, ಈಗ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಾ ಇದ್ದಾವೆ, ತುಂಬ ಎಕ್ಸಾಮ್ಗಳು ಫೇಸ್ ಮಾಡ್ತಾ ಇರ್ತೀರ ನೋಡಿ. ಈಗ ಸಡನ್ನಾಗಿ ಕೆ ಸೆಟ್ಟು ಮತ್ತು T E T, C E T, ಹಾಗೆ ಹಾಗೆ ಈಗ ಬರ್ತಾ ಬರ್ತಾ ಏನಾಗ್ತಿದೆ ಅಂದರೆ ಎಲ್ಲವೂ ಆನ್ಲೈನ್ ಎಕ್ಸಾಮು, ಆಮೇಲೆ ಹಾಗೆಯೇ ಸ್ಪರ್ಧಾತ್ಮಕ ಎಕ್ಸಾಮ್ಗಳನ್ನು ಬಿಟ್ಟರೆ ಬೇರೆ ಯಾವ ದಾರಿನೂ ಇಲ್ಲ. ಅದಕ್ಕಾಗಿಯೇ ನೋಡಿ, ನಾವು ಕಂಟಿನ್ಯೂ ಆಗಿ ಈ ತಿಂಗಳಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನಾವು ತಿಳಿತಾ ಹೋಗಬೇಕು. ಈ ವರ್ಷದಲ್ಲಿ ಏನು ನಡೀತಾ ಇದೆ ಅಂತ ಅನ್ನೋದನ್ನು ನಾವು ತಿಳಿತಾ ಹೋಗಿ ಹೋಗಲೇಬೇಕು. ಇಲ್ಲ ಅಂತಂದರೆ ನಮಗೆ ಏನಂದರೆ ಎಕ್ಸಾಮಲ್ಲಿ ಬರೆಯೋಕ್ಕೆ ಆಪ್ಷನ್ಸ್ ಯಾವ ಥರ ಇರಲ್ಲ ಅಂತ ಅಲ್ಲ, ತಿಳುವಳಿಕೆ ಇರಲ್ಲ. ಅಂದರೆ ಎಲ್ಲನೂ ನಾವು ಎಲ್ಲ ಪುಸ್ತಕನೂ ತೊಗೊಂಡು ಓದೋಕ್ಕೆ ಒಂದೊಂದು ಸಲ ಆಗ್ತಿರಲ್ಲ. ನಾವು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಈ ಸ್ಪರ್ಧಾ ವಿಜೇತ ನೋಡಿ ನಾನು ತುಂಬ ರೆಫರ್ ಮಾಡ್ತೀನಿ, ಓದ್ತಾ ಇರ್ತೀನಿ. ಏನು ಅಂತಂದರೆ ಇದರಲ್ಲಿ ಒಂದು ತಿಂಗಳಿನಲ್ಲಿ ಯಾವ್ಯಾವ ಥರ ಈಗ ಈ ತಿಂಗಳಲ್ಲಿ ಏನು ನಡೆದಿದೆ ಎಲ್ಲನೂ ಡೀಟೇಲಾಗಿ ನೋಡಿ ಫ್ರಂಟ್ ಪೇಜಲ್ಲೇ ಮೇಲ್ಗಡೆನೇ ಕೊಟ್ಟಿರ್ ಕೊಟ್ಟಿದ್ದಾರೆ ಸ್ಪರ್ಧಾ ವಿಜೇತ ನೋಡಿ. ಈ ಮಾಸಪತ್ರಿಕೆ ನಾನು ನಾನು ತಿಂಗಳ ತಿಂಗಳ ತೊಗೊತೀನಿ, ಓದ್ತೀನಿ ನೋಡಿ. ಹಾಗೆಯೇ ಮೊದಲೆಲ್ಲ ಇದರಲ್ಲಿ ಏನಂದರೆ ಈಗ ಯಾವ್ದ್ಯಾವ್ದು ಕಾಲ್ ಮಾಡ್ತಾರೆ ಮತ್ತು ಅಪ್ಲಿಕೇಶನ್ ಯಾವ ಥರ ಹಾಕಬೇಕು, ಆಮೇಲೆ ಯಾ ಯಾರನ್ನು ಯಾವ ಯಾವ ಬುಕ್ ರೆಫರ್ ಮಾಡಬೇಕು, ಹಾಗೆಯೇ ಯಾವ್ಯಾವ ಥರ ಏನೇನು ನಡೀತಾ ಇದೆ ಎಲ್ಲವೂ ನೀಟಾಗಿರುತ್ತೆ. ವಿದ್ಯಾರ್ಥಿಗಳು ಒಂದು ಅರವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂದರೆ ನಾವು ಒಂದು ದಿನಕ್ಕೇ ಒಂದು ಪಾನಿಪುರಿಯನ್ನು ತಿಂದರೆ ನಾವು ಅರವತ್ತು ರೂಪಾಯಿ ಕಳೀತಾ ಇರ್ತೀವಿ. ನಾವು ನಾವು ನಮ್ಮ ಪುಸ್ತಕಕ್ಕಾಗಿ ನಾವು ತೊಗೊಂಡು ಓದೋದು ಓದೋದ್ರಲ್ಲಿ ತಪ್ಪೇನಿಲ್ಲ ನೋಡಿ. ಎಲ್ಲ ಥರದ ಮಾಹಿತಿಯೂ ಇರುತ್ತೆ ನೋಡಿ. ಲಾಸ್ಟಲ್ಲಿ ನೋಡಿ, ನಾನು ತುಂಬ ನಿರಂತರವಾಗಿ ಓದ್ತಾ ಇರ್ತೀನಿ ಅವಾಗವಾಗ ಬುಕ್ಸ್ಗಳನ್ನು ತೊಗೊಂಡು, ಇದೇ ಥರ ಎಲ್ಲ ಬೇರೆ ಬೇರೆ. ನನಗೆ ಅವಶ್ಯಕತೆ ಇಲ್ಲ ಅಂತಂದರೂ ನಾನು ಓದ್ತಾ ಇರ್ತೀನಿ. ಯಾಕೆ ಅಂದರೆ ನನಗೆ ಕೆಲಸಕ್ಕಿಂತ ಹೆಚ್ಚಾಗಿ ಜ್ಞಾನ ಮುಖ್ಯ. ಯಾಕೆ ಅಂತಂದರೆ ಈ ನಮ್ಮ ಕಲಿಯುಗದಲ್ಲಿ ಏನೇನು ನಡೀತಾ ಇದೆ, ನಮ್ಮ ಜೊತೆಗೆ ಏನೇನು ನಡೀತಾ ಇರುತ್ತೆ ಅನ್ನೋದು ನಮ್ಮ ಪುಸ್ತ ಅರ್ಧ ರೀತಿ ಏನು ಅಂತಂದರೆ ಆನ್ಲೈನಲ್ಲಿ ಈಗ ಬಳಕೆ ಮಾಡ್ತಾರೆ ಎಲ್ಲರೂ, ಈಗ ಆನ್ಲೈನಲ್ಲೇ ಬರ್ತಾ ಇದ್ದಾರೆ. ಪುಸ್ತಕ ಓದೋದ್ರಿಂದ ಏನೇನು ಲಾಭಗಳು ಇದಾವೆ ಅಂತಂದರೆ ಸ್ವಲ್ಪ ಕಣ್ಣುಗಳಿಗೆ, ಆಮೇಲೆ ಮನಸ್ಸಿಗೆ ಮುದ ಆಗುತ್ತೆ. ಓದ್ತಾ ಇದ್ದರೆ ಏನೋ ಒಂಥರ ಫೀಲ್ ಆಗುತ್ತೆ. ಯಾವ ಥರ ನೋಡಿ, ಮಾನಸಿಕ ಸಾಮರ್ಥ್ಯ. ನಾನು ಎಕ್ಸಾಮ್ ಫೇಸ್ ಮಾಡಿಲ್ಲ ಅಂದರೂ ಓದ್ತಾ ಇರ್ತೀನಿ. ಯಾಕೆ ಅಂದರೆ ನನಗೆ ಮಾನಸಿಕ ಸಾಮರ್ಥ್ಯ ಮಾನಸಿಕ ಸಾಮರ್ಥ್ಯ ಅಂದರೆ ಓ ಮೆಂಟಲ್ ಎಬಿಲಿಟಿ. ನಾನು ಯಾವ ಥರ ಮೆಂಟಲ್ ಎಬಿಲಿಟಿ, ನಾನು ಯಾವ ಥರ ನಾನು ಯಾವ್ದಾರ ಸುಮ್ಮನೆ ಕಾಮನ್ನಾಗಿ ಏನಾರು ಒಂದು ಕ್ವಶನ್ ಇದ್ರೂ ಅದಕ್ಕೆ ಸ ಈ ಥರ ಬರ್ಬೋದಲ್ಲ ಅಂತ ಅನ್ಕೋಬೋದು, ತೊಂದರೆ ಇಲ್ಲ. ನೋಡಿ, ಮಧುಮೇಹ ದಿನ ನಮಗೆ ಗೊತ್ತು ಗೊತ್ತಿರಲ್ಲ. ಮಧುಮೇಹ ದಿನ ಇವತ್ತು ನೋಡಿ, ಯಾವ ಮಧುಮೇಹ ದಿನ ನವೆಂಬರ್ ಹದಿನಾಲ್ಕು ನೋಡಿ, ಹೌದಾ? ಈ ಥರ ವಿಶ್ವ ಮಾ ಮೀನುಗಾರಿಕೆ ದಿನ, ಮಧುಮೇಹ ದಿನ. ಇದ್ರ ಬಗ್ಗೆ ಇನ್ನೊಂದು ದಿನ ನಾನು ಎಕ್ಸ್ಪ್ಲೇನ್ ಮಾಡಿ ಡೀಟೇಲಾಗಿ ಮಧುಮೇಹದ ಬಗ್ಗೆ ಹೇಳ್ಕೊಡ್ತೀನಿ. ಯಾವ ಥರ ಮೇಂಟೈನ್ ಮಾಡ್ಕೋಬೇಕು, ಯಾವ ಥರ ಮಧುಮೇಹನ ಬರ್ಸ್ಕೋಬಾರ್ದು ಅಂತ ಹೇಳ್ಕೊಡ್ತೀನಿ ಅದ್ರ ಬಗ್ಗೆ ನಾನು ಯೂಟ್ಯೂಬಲ್ಲಿ. ಹಾಗೆಯೇ ಈ ನನ್ನ ಯೂಟ್ಯೂಬು ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಮಾತಾಯಿತು ಅನಿಸುತ್ತೆ, ನಾನು ಮಾತಿಗೋಸ್ಕರ ಅಲ್ಲ, ಈಗಿನ ಮಕ್ಕಳಿಗೆ. ಯಾಕಂದರೆ ಇದನ್ನು ಬೇಕಿದ್ದರೆ ನೀವು ಏನು ಅಂತಂದರೆ ಪೋಸ್ಟಲ್ ಅಡ್ರೆಸ್ ಇರುತ್ತೆ, ಪೋಸ್ಟಲ್ ಅಡ್ರೆಸ್ ಮಾಡ್ಕೊಂಬಿಟ್ರೆ ತಿಂಗಳು ತಿಂಗಳು ನಿಮ್ಮ ಕೈಗೇ ಬಂದು ಸೇರುತ್ತೆ. ನೋಡಿ, ಹನ್ನೆರಡು ತಿಂಗಳಿಗೆ ಕರೆಕ್ಟಾಗಿ ನಾವು ಅಂಚೆ ಇದನ್ನು ದುಡ್ಡು ಪಾವತಿ ಮಾಡಿಬಿಟ್ರೆ ನೋಡಿ ಕಳಿಸ್ಬಿಡ್ತಾರೆ. ಆರಾಮಾಗಿ ನಾವು ಕುತ್ಕೊಂಡು ಓದ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ನನ್ನ ಯೂಟ್ಯೂಬ್ ನೋಡುಗರಿಗೆ, ಚಾನಲ್ ನಿರ್ವಾಹಕರಿಗೂ ಹಾಗೂ ನನ್ನ ಎಲ್ಲ ನೋಡುಗರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Savitri Inamati ಕವಿತ್ರಿ, ಧನ್ಯವಾದಗಳು.